ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಪವನ್ ಅಂತ.
ಪವನ್ ಅಂತ. ನಿನ್ನ ಅಡ್ರೆಸ್ ಹೇಳು.
ನಮ್ದು ಕೆಂಗೇರಿ ಹೋಬ್ಳಿ, ಕುಂಬ್ಳಗೋಡ್ ಪೋಸ್ಟ್, ದೇವಗಿರಿ.
ದೇವಗೆರೆ. ಹ್ಮ್.
ಕುಮಾರಣ್ಣನ ಮಗ.
ಕುಮಾರಣ್ಣ ನಿಮ್ಮ ತಂದೆಯವರು.
ನಮ್ಮ ತಂದೆಯವರು.
ಏನು ಓದ್ತಿದ್ಯಾ?
ನಾನು second P U.
Second P U. Second ಓದ್ಕೊಂಡು ಓರಿ ಮೇಯಿಸ್ತಿದ್ಯಾ?
ಹಾಂ, ನಮ್ಮ ತ ನಮ್ಮ ಅಪ್ ನಮ್ಮ ತಂದೆ ನಮ್ಮ ತಾತ ಮಾಡ್ತಾಯಿದ್ರು, ಇವಾಗ ನಾವು ಮಾಡ್ಕೊಂಡು ಹೋಗ್ತೀವಿ.
ನೀವು ಮಾಡ್ತಾ ಇದ್ದೀರಾ? ಹ್ಮ್. ಓರಿ ಮೇಯ್ಸೋದು ಇಷ್ಟನಾ?
ಹಾಂ, ಇಷ್ಟ.
ಹ್ಮ್.
ಮನೇಲಿ ಯಾವಾಗಲೂ ಎರಡು ಜೊತೆ ಮೂರು ಜೊತೆ ಇರ್ತವೆ.
ಇದ್ದೇ ಇರ್ತವೆ. ಹಸು ಇಲ್ವಾ?
ಹಸು ನಾಟಿ ಹಸು ಎರಡಿದೆ,
ಎರಡಿದೆ. ಹ್ಮ್.
ಹಸು ಕರು ಇದೆ.
ಹ್ಮ್. ಯಾವ ತರ ಮೇಯಿಸ್ತೀರಾ ನೀವು?
ನಾವು ಮಾಮೂಲಿ ಎರಡು ಥರ ಒಣಹುಲ್ಲು ಹಾಕ್ತೀವಿ, ನೆಲ್ಲುಲ್ಲು, ರಾಗಿ ಹುಲ್ಲು, ಆಮೇಲೆ ಹುಳ್ಳಿ ಜೋಳ, ಡಿಲೆಕ್ಸ್ ಎಲ್ಲ ತಿಂಡಿ ಕೊಡ್ತೀವಿ.
ಹಾ. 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 ಹೌದಾ? ಹ್ಮ್. ಎಷ್ಟು ಬೆಲೆ?
ಇವು ನಾಲ್ಕು ಲಕ್ಷ.
ನಾಲ್ಕು ಲಕ್ಷ. ಅಲ್ಲೂ ಎರಡಲ್ಲು.
ಅಲ್ಲಿ ಎರಡಲ್ಲು.
ಅವು ನಿಮ್ಮವೇನಾ?
ಹಾಂ, ಅವು ನಮ್ಮವು.
ಹ್ಮ್. ಸ್ವಲ್ಪ ಕೂಡಿ ಹಿಡ್ಕ. ಹ್ಮ್.
ಬಾರಣ ಆ ಕಡೆ ಬರ್ರಿ.
ಯಾಕೆ ಅಳುಕ್ತತ?
ಅದು ಮುಗ್ದಾರ ಹೊಸ್ದಾಗಿ ಹಾಕಿರೋದು, ನೋವಿರ್ತದೆ.
ಮುಗ್ದಾರ? ಬೀಜದವ್ರಿನಾ?
ಆ ಬಿತ್ತನೆಗೂ ಆಯ್ತದೆ, ಕೂಟಕ್ಕೂ ಆಯ್ತದೆ.
ಹೌದಾ? ಕಸಿ ಮಾಡ್ಸಲ್ಲ?
ಇಲ್ಲ, ಯಾರು ಹಿಡಿದು ಯಾರನ್ನ ತಗೊಳ್ಳೋರು ಕಸಿ ಆದ್ರೂ ಮಾಡಿಸ್ಕೋಬೋದು, ಇಲ್ಲ ಕೂಟ ಆದ್ರೂ ಮಾಡ್ಕೋಬೋದು.
ಹಾ, ಹೌದು. ಹ್ಮ್. ಇದಕ್ ಬೆಲೆ ಎಷ್ಟು?
ಒಂದು ಅರವತ್ತು,
ಒಂದು ಅರವತ್ತು. ಎಷ್ಟು ವರ್ಷದ ಕರ ಅದು?
ಹನ್ನೊಂದು ತಿಂಗಳು.
ಹನ್ನೊಂದು ತಿಂಗಳದು. ಒಂದು ಅರವತ್ತು ಹೇಳ್ತಿದ್ಯಾ?
ಹಾ,
ಬಾಳುತ್ತಾ ಅಷ್ಟು ಬೆಲೆ?
ಬಾಳುತ್ತೆ.
ಹಾ. ಏನು ಕ್ವಾಲಿಟಿ?
ಕ್ವಾಲಿಟಿ ಇದು ಮುಂದಕ್ಕೆ ದೊಡ್ಡತನ, ದೊಡ್ಡವರೇ ಇದ್ದದೆ.
ದೊಡ್ಡವ್ರ. ಒಂಚೂರು ಹೇಳ್ಕ ಮುಂದಕ್ಕೆ. ಇನ್ನು ಹೊಸ್ದಾಗ ಹಾಕಿದ್ದೀರಲ್ಲ ಅದಕ್ಕೆ. ಒಂದು ಅರವತ್ತು.
ಹ್ಮ್,
ಹ್ಮ್. ಬಿಡ್ರ ಬಿಡ್ರ, ಜಾಗ ಬಿಡ್ರಪ್ಪಿ. ಇದು ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ.
ಏನ್ ಇಷ್ಟೊಂದು ಡಿಫ್ರೆನ್ಸ್ ಅದಕ್ಕೂ ಇದಕ್ಕೂ?
ಅದಕ್ಕೂ ಇದು ಅಂತ ದೊಡ್ಡ ಜಾತಿ ಅಲ್ಲ ಇದು, ದೊಡ್ಡ ಜಾತಿ ಅಲ್ಲ ಇದು.
ಹಾ, ಹೌದಾ? ಹ್ಮ್. ಎಪ್ಪತ್ತೈದು ಸಾವಿರ ಅಷ್ಟೇ.
ಹ್ಮ್,
ಇದು ಹಳ್ಳಿಕಾರು, ಅದು ಹಳ್ಳಿಕಾರು.
ಎಲ್ಲ ಹಳ್ಳಿಕಾರು ಅದೇ ಜಾತಿಲಿ ಸ್ಪೀಡ್ ಐತದೆ.
ಮತ್ತೆ ಹೌದಾ? ಇದೆಷ್ಟು ವರ್ಷದ?
ಹಾ, ಇದು ಇದು ಹನ್ನೊಂದು ಹತ್ತು ತಿಂಗಳು, ಹತ್ತು ತಿಂಗಳು, ಹನ್ನೊಂದು ತಿಂಗಳು.
ಹತ್ತು ತಿಂಗಳು. ಹಾ. ನಿನ್ ನಂಬರ್ ಆಯ್ತಾ?
ಹಾ, ಅವು ನಮ್ಮವೆ.
ಅವು ಅವು ನಿಮ್ಮ. ಬಿಡ್ರ ಬಿಡ್ರ.
ದೊಡ್ಡಪ್ಪ ಬಾ, ಮಾತಾಡು.
ಮಾತಾಡೋ ನೀನೇ ಮಾತಾಡೋ ಮಗನೇ, ನೀನೇ ಮಾತಾಡೋ ಮಗನೇ, ಮಾತಾಡೋ ಮಗನೇ.
ಏ ನೀನ್ ಬಾ.
ಇವು ಏನಲ್ಲು?
ಇವು ಎರಡೆರಡಲ್ಲು.
ಎರಡಲ್ಲು. ಇವು ಬೆಲೆ ಎಷ್ಟು?
ಒಂದೂವರೆ.
ಒಂದೂವರೆ. ನೋಡಿ, ಇವೆ ಈ ಜೋಡಿ ಬೆಲೆ ಇದು ಜಾಸ್ತಿ.
ಜಾಸ್ತಿ ಅದು.
ಹಾ, ಅಷ್ಟೇ ಹೇಳ್ತಾ ಇದ್ದೆ. ಸುಳಿ ಎಲ್ಲ ಪಕ್ಕ ನೋಡ್ತೀರಾ?
ಎಲ್ಲ ಎಲ್ಲ ನೋಡ್ಬಿಟ್ಟೆ ತೆಗಿಯೋದು ನಾವು.
ಹಾ, ಅಲ್ಲ, ನಿಮ್ಗೆಲ್ಲ ಗೊತ್ತಾ?
ಹ್ಞೂ.
ಗೊತ್ತು. ನಂಬರ್ ಹೇಳಪ್ಪ.
Eight zero five zero one double three nine eight six.
ಹಾ, ಇನ್ನೊಂದ್ಸರಿ.
Eight zero five zero one double three nine eight six.
ಹಾ, ಹ್ಮ್ ಸರಿ.